Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯುಗಾದಿ ಅಮವಾಸ್ಯೆ ಜೊತೆಲಿ ಯುಗಾದಿ ಹಬ್ಬ ಜೊತೆಲಿ ಚೈತ್ರ ನವರಾತ್ರಿಯು ಕೂಡ ಬಂದಿರೋದ್ರಿಂದ ನಾವು ದೇವರ ಮನೆಯನ್ನು ಜೊತೆಯಲ್ಲಿ ದೇವರ ಮನೆಯಲ್ಲಿ ಇಟ್ಟಿರುವಂಥ ವಿಗ್ರಹಗಳನ್ನು, ಕಳಸವನ್ನು ಯಾವ ರೀತಿ ನಾವು ವಿಸರ್ಜನೆ ಮಾಡಬೇಕು, ಯಾವ ರೀತಿ ಕಾಯಿಯನ್ನು ನಾವು ಬದಲಾವಣೆ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾವು ಯಾವ ವಾರ ಶುದ್ಧಿ ಮಾಡಲೇಬಾರದು ಅನ್ನೋದಾದರೆ ಮಂಗಳವಾರ, ಶುಕ್ರವಾರ, ಶನಿವಾರ ಮನೆ ವಾರ ಅಂತ ಬರುತ್ತೆ. ಸೋಮವಾರ ಕೆಲವೊಬ್ಬರಿಗೆ ಮನೆ ಮನೆ ವಾರ ಇರುತ್ತೆ. ಅಂಥ ದಿವಸಗಳೆಲ್ಲ ನಾವು ಶುದ್ಧಿಯನ್ನು ಮಾಡಲೇ ಹೋಗ್ ಮಾಡಲೇಬಾರದದು. ಅದರ ಜೊತೆಯಲ್ಲಿ ಈಗ ನಮಗೆ ಯುಗಾದಿ ಅಮಾವಾಸ್ಯೆ ಬಂದಿರೋದು ಕೂಡ ಸೋಮವಾರವೇ ಆಗಿರೋದ್ರಿಂದ ನಾವು ಯಾವಾಗ ದೇವರ ಮನೆ ಶುದ್ಧಿ ಮಾಡಬೇಕು ಅಂತ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಮನೆ ಶುದ್ಧಿ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಕೊಟ್ಬಿಟ್ಟಿದ್ದೇನೆ. ಎಲ್ಲರೂ ಕೂಡ ಈಗ ಹೋಳಿ ಹುಣ್ಣಿಮೆ ಆದ ನಂತರದಲ್ಲಿ ಎಲ್ಲರೂ ಮನೆ ಶುದ್ಧಿ ಮಾಡ್ಕೊಳ್ತಾ ಇರ್ತೀರಿ. ಆದರೆ ದೇವರ ಮನೆ ಮಾತ್ರ ಹಾಗೆ ಪೆಂಡಿಂಗ್ ಇಟ್ಕೊಂಡಿರ್ತೀವಿ. ಅಂದರೆ ಕೊನೆ ಸಲ ಮಾಡ್ಕೊಳ್ಳೋಣ, ಹಬ್ಬದ ಹತ್ರದಲ್ಲಿ ಮಾಡೋಣ ಅಂತ ನಾವು ಹಂಗೆ ಪೆಂಡಿಂಗ್ ಇಟ್ಕೊಂಡಿರ್ತೀವಿ. ಈಗ ನಾವು ಯುಗಾದಿ ಅಮಾವಾಸ್ಯೆ ಸೋಮವಾರವೇ ಆಗಿರೋದ್ರಿಂದ ನಾವು ಭಾನುವಾರ ಶುದ್ಧಿ ಮಾಡ್ಕೋಬೋದು. ಈಗ ಏನಾಗುತ್ತೆ ಅಂತಂದರೆ ಈಗಾಗಲೇ ಹೇಳ್ದಾಗೆ ಹಿಂದಿನ ದಿವಸ ಶನಿವಾರವೂ ಇರುತ್ತೆ, ಶನಿವಾರ ಮನೆ ದೇವ್ರ ವಾರ ಇರುತ್ತೆ. ಅಂದು ಶುದ್ಧಿಯನ್ನು ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಸಿಗುವಂಥದ್ದು ಭಾನುವಾರ ಒಂದೇ ದಿವಸ ಸಿಗೋದು. ಭಾನುವಾರದಲ್ಲಿ ನೀವು ಎಲ್ಲವನ್ನು ತೆಗೆದು, ಅಂದರೆ ಧೂಳನ್ನೆಲ್ಲ ತೆಗೆದು ಇಡೀ ದೇವರ ಮನೆ ಸಂಪೂರ್ಣವಾಗಿ ನೀವೆಲ್ಲಲ್ಲಿ ಏನೇನು ವಸ್ತುಗಳನ್ನ ಇಟ್ಟಿದ್ರೆ ಎಲ್ಲವನ್ನು ಕ್ಲೀನಾಗಿ ತೆಗೆದುಬಿಟ್ಟು ಸ್ವಲ್ಪ ಒಂದು ನೀರಿಗೆ ಹಸುವಿನ ಗಂಜಲವನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಶುದ್ಧಿಯನ್ನು ಮಾಡಿ ನಂತರದಲ್ಲಿ ನೀವು ದೇವರ ವಸ್ತುಗಳನ್ನು ಜೋಡಣೆ ಮಾಡಿ ಇಡಿ. ಈಗ ದೇವರ ಮನೆ ಶುದ್ಧಿ ಮಾಡಬೇಕಾದ್ರೆ ನಿಮಗೆ ಹಳೆ ವಸ್ತುಗಳು ಸಿಗುತ್ತೆ. ಹಳೆ ವಸ್ತುಗಳು ಅನ್ನೋದಕ್ಕಿಂತ ನಾವು ಕುಂಕುಮವನ್ನು ಯಾವಾಗಲೂ ಕೂಡ ಕುಂಕುಮಾರ್ಚನೆ ಮಾಡ್ತಾ ಇರ್ತೇವೆ. ಹಳೆ ಕುಂಕುಮಾರ್ಚನೆ ಮಾಡಿರುವಂಥದ್ದಾಗಿರ್ಬೋದು, ಅದ್ರ ಜೊತೆಲಿ ವಿಗ್ರಹಗಳು ಭಿನ್ನ ಆಗಿರುವಂಥದ್ದಾಗಿರ್ಬೋದು, ಅವೆಲ್ಲವನ್ನು ನೀವು ದೇವರ ಮನೇಲಿ ಇಡೋದಕ್ಕೆ ಹೋಗ್ಬೇಡಿ. ಎಲ್ಲವನ್ನು ತೆಗೆದುಬಿಡಿ. ತೆಗೆದು ಆ ಕುಂಕುಮವನ್ನು ಆದಷ್ಟು ಹರಿಯೋ ನೀರಿಗೆ ಹಾಕ್ಬಿಡಿ. ಇಲ್ಲ ಅಂತಂದರೆ ನಿಮ್ಮನೆ ಗಿಡಗಳಿಗೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ. ಆದಷ್ಟು ನಾನು ವೈಯಕ್ತಿಕ ಸಲಹೆ ಕೊಡೋದೇನು ಅಂತಂದರೆ ಹರಿಯೋ ನೀರಿಗೆ ಅಥವಾ ಬಾವಿಗಳಿಗೆ ಆ ರೀತಿಯಾಗಿ ನೀವು ಆ ಕುಂಕುಮವನ್ನು ಹಾಕೋದು ತುಂಬ ಒಳ್ಳೆಯದು. ಅದ್ರ ಜೊತೆಯಲ್ಲಿ ಈಗ ಭಿನ್ನವಾಗಿರುವ ವಿಗ್ರಹಗಳನ್ನ ಏನು ಮಾಡ್ಬೇಕಂದ್ರೆ ತೆಗೆದುಬಿಡಿ. ನೀವು ಅಂಗಡಿಗಳಿಗೇನೆ ವಾಪಸ್ ಕೊಡ್ಬೋದು. ಅದನ್ನು ಕೊಟ್ಬಿಟ್ಟು ಅದ್ರ ಬದಲಿಗೆ ನೀವು ಬೇರೆ ಒಂದು ವಿಗ್ರಹಗಳು ತೆಗೆದುಕೊಳ್ಳೋದಾಗ್ಲಿ, ಒಂದು ವಸ್ತುಗಳನ್ನಾಗಿ ತೆಗೆದುಕೊಳ್ಳೋದಾಗ್ಲಿ ಮಾಡ್ಬೋದು. ಅಲ್ಲಿ ಇಲ್ಲಿ ಇಡೋದಕ್ಕೆ ಹೋಗ್ ಯಾರಾದರೂ ಅದನ್ನು ತುಳಿದ್ರೆ ನಿಮಗೆ ದೋಷ ಬರ್ತಾ ಹೋಗುತ್ತದೆ. ಇದರ ಜೊತೆಲಿ ನೀವೀಗ ದೇವರ ವಿಗ್ರಹವನ್ನು ಶುದ್ಧಿ ಮಾಡ್ತಾ ಇರ್ತೀರಿ. ನಾನು ಕೆಲವೊಂದು ನನಗೆ ಗೊತ್ತಿರೋ ಅಷ್ಟೊಂದು ಟಿಪ್ಸನ್ನು ತಿಳಿಸ್ಕೊಡೋಣ ಅನ್ಕೊಂಡಿದ್ದೀನಿ. ಸರಳವಾದ ಪರಿಹಾರಗಳು ಏನಪ್ಪಾ ಅಂತಂದ್ರೆ, ಕೆಲವೊಬ್ರು ಈ ಬೆಳ್ಳಿ ವಿಗ್ರಹಗಳಿಗೆ ಸಬೀನ ಹಾಕಿ ತೊಳಿತಾ ಇರ್ತೀರ. ಸಬೀನ ಹಾಕಿದ್ರೆ ವಿಗ್ರಹಗಳೆಲ್ಲ ಕಪ್ಪಾಗ್ಬಿಡುತ್ತೆ, ಬೇಗ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟು ಅದರ ಜೊತೆಯಲ್ಲಿ ಒಂದು ವಿಮ್ ಲಿಕ್ವಿಡನ್ನು ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಒಂದು ಬ್ರಷ್ ತೆಗೆದುಕೊಳ್ಳಿ, ಟೂತ್ ಬ್ರಷ್ ತೆಗೆದುಕೊಳ್ಳಿ, ಹೊಸ ಬ್ರಷೇ ತೆಗೆದುಕೋಬೇಕು. ತೆಗೆದುಕೊಂಡು ಮತ್ತು ನಿಧಾನವಾಗಿ ನೀವು ಅದನ್ನೆಲ್ಲ ಸ್ಕ್ರಬ್ ಮಾಡಿ ಕೈಯಿಂದನೇ ತೊಳೆದ್ಬಿಟ್ಟು ಒಂದು ಬಟ್ಟೆಯಿಂದ ಒರೆಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಹೊಸ ಒಂದು ವಿಗ್ರಹ ಥರನೇ ಕಾಣಿಸ್ತಾ ಹೋಗುತ್ತೆ. ಆ ರೀತಿ ಶುದ್ಧಿ ಮಾಡ್ಕೊಳ್ಳಿ. ಸಬೀನ ಎಲ್ಲ ಮಿಕ್ಸ್ ಮಾ ಮುಟ್ಸೋದಕ್ಕೆ ಹೋಗ್ಬೇಡಿ.
ವಿಗ್ರಹಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ತುಂಬ ಜಿಡ್ಡಿತ್ತು ಅಂದರೆ ಮಾತ್ರ ಒಂದು ಸ್ವಲ್ಪ ಉಗುರು ಬೆಚ್ಚದ ನೀರನ್ನು ನೆನೆಸಿಟ್ಬಿಟ್ಟು ಒಂದು ವಿಮ್ ಲಿಕ್ವಿಡಲ್ಲಿ ನೀವು ತೊಳಿಬೋದು.
ಸಬೀನ ಹಾಕಿದಷ್ಟು ಸಬೀನ, ಹುಣಸೆಹಣ್ಣು ಇವೆಲ್ಲವನ್ನೂ ಕೂಡ ಬೆಳ್ಳಿ ವಿಗ್ರಹಕ್ಕೆ ಆಗ್ಬರೋದಿಲ್ಲ. ಅವೆಲ್ಲವನ್ನೂ ಕೂಡ ಆದಷ್ಟು ಕಪ್ಪು ಮಾಡಿಬಿಡುತ್ತೆ.
ಆದರೆ ನಾವು ಏನು ಜಿಡ್ಡಿಲ್ಲ, ನಾವು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀವಿ ಅನ್ನೋದಾದರೆ ನಮಗೆ ಜಸ್ಟ್ ಒಂದು ಕೋಲ್ಗೇಟ್ ಪೇಸ್ಟ್ ಅಷ್ಟೇ ಸಾಕು.
ಆಮೇಲೆ ಇನ್ನು ಹಿತ್ತಾಳೆ ವಿಗ್ರಹಗಳು, ಹಿತ್ತಾಳೆ ವಿಗ್ರಹಗಳಿಗೆ ಆದಷ್ಟು ಹುಣಸೆ ಹಣ್ಣು ಸಬೀನ ಹಾಕ್ಬೋದು. ಹುಣಸೆ ಹಣ್ಣು ಸಬೀನ ಮತ್ತು ಅದ್ರ ಜೊತೆಲಿ ವಿಮ್ ಲಿಕ್ವಿಡ್ ಕೂಡ ಮಿಕ್ಸ್ ಮಾಡಿಕೊಂಡು ತೊಳಿಬೋದು.
ಕೋಲ್ಗೇಟ್ ಪೇಸ್ಟಿಂದ ಚೆನ್ನಾಗಿ ತಿಕ್ಬಿಟ್ಟು ನಾವು ಅದನ್ನು ನೀರಿನಲ್ಲಿ ತೊಳೆದು ಒರೆಸಿಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ.
ಆದರೆ ಉಪ್ಪನ್ನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ.
ಅದ್ರ ಜೊತೆಲಿ ಇನ್ನೂ ಸ್ವಲ್ಪ ಕಲೆ ಉಳ್ಕೊಂತು ಅಂತಂದರೆ ವಿಭೂತಿ ಪೌಡರಿಂದ ತಿಕ್ಬಿಟ್ಟು ಅದನ್ನು ಒರೆಸಿಟ್ಕೊಂಡ್ಬಿಟ್ರೆ ಹೊಸಾದಿದ್ದಂಗಿರುತ್ತೆ.
ಉಪ್ಪನ್ನು ನೀವು ಹಾಕಿದ್ದೆ ಅಂತಂದ್ರೆ ಉಪ್ಪು ಅದು ಹಿತ್ತಾಳೆ ಏನಾಗುತ್ತೆ ಅಂದ್ರೆ ಕಪ್ಪು ಮಾಡಿಬಿಡುತ್ತೆ, ವಿಗ್ರಹ ಎಲ್ಲ ಕಪ್ಪಾಗಿ ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಈ ಮೂರೇ ವಸ್ತುಗಳು ಸಾಕು, ಹುಣಸೆ ಹಣ್ಣು, ಸಬೀನ, ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿ ನೀಟ್.
ತುಂಬ ಜಿಡ್ಡಿದ್ರೆ ಮಾತ್ರ ವಿಮ್ ಲಿಕ್ವಿಡನ್ನು ಬಳಸ್ಕೊಳ್ಳಿ.
ಆಮೇಲೆ ಇನ್ನು ಹಿತ್ತಾಳೆ ವಿಗ್ರಹಗಳು, ಹಿತ್ತಾಳೆ ವಿಗ್ರಹಗಳಿಗೆ ಆದಷ್ಟು ಹುಣಸೆ ಹಣ್ಣು ಸಬೀನ ಹಾಕ್ಬೋದು. ಹುಣಸೆ ಹಣ್ಣು ಸಬೀನ ಮತ್ತು ಅದ್ರ ಜೊತೆಲಿ ವಿಮ್ ಲಿಕ್ವಿಡ್ ಕೂಡ ಮಿಕ್ಸ್ ಮಾಡಿಕೊಂಡು ತೊಳಿಬೋದು. ಆದರೆ ಉಪ್ಪನ್ನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಉಪ್ಪನ್ನು ನೀವು ಹಾಕಿದ್ದೆ ಅಂತಂದ್ರೆ ಉಪ್ಪು ಅದು ಹಿತ್ತಾಳೆ ಏನಾಗುತ್ತೆ ಅಂದ್ರೆ ಕಪ್ಪು ಮಾಡಿಬಿಡುತ್ತೆ, ವಿಗ್ರಹ ಎಲ್ಲ ಕಪ್ಪಾಗಿ ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಈ ಮೂರೇ ವಸ್ತುಗಳು ಸಾಕು, ಹುಣಸೆ ಹಣ್ಣು, ಸಬೀನ, ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿ ನೀಟಾಗಿ ಒಂದು ಟೂತ್ ಬ್ರಷಿಂದ ಒಂದು ಸ್ಕ್ರಬ್ ಮಾಡಿ ಕೈಯಿಂದನಾದ್ರೂ ಸರಿನೇ ಕ್ಲೀನಾಗಿ ತಿಕ್ಬಿಟ್ಟು ನೀವು ತೊಳೆದು ಅದನ್ನು ನೀಟಾಗಿ ಒಣ ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಕಳಸನೂ ಅಷ್ಟೇನೆ, ಯಾವುದಕ್ಕೂ ಆಗಲಿ ನೀವು ಉಪ್ಪನ್ನು ಬಳಸೋದಕ್ಕೆ ಹೋಗಬೇಡಿ. ಇನ್ನು ಭಾನುವಾರ ಎಲ್ಲವನ್ನು ಶುದ್ಧಿ ಮಾಡಿಕೊಂಡು ಯುಗಾದಿ ಅಮಾವಾಸ್ಯೆ, ಸೋಮವಾರ ನೀವು ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀರಿ. ಆದರೆ ಸೋಮವಾರ ಆಚರಣೆ ಮಾಡಿದರೂ ಕೂಡ ನಮಗೆ ಯುಗಾದಿ ಹಬ್ಬ ಹೊಸ ವರ್ಷ ಆರಂಭ ಆಗಿರೋದ್ರಿಂದ ಆದಷ್ಟು ನೀವು ಏನು ಅದನ್ನು ಚೆನ್ನಾಗೆ ತಿಕ್ಕದೆ ಹೋದ್ರೂ ಕೂಡ ಸ್ವಲ್ಪ ನೀರಿನಲ್ಲಾದ್ರೂ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ನೀವು ನೀಟಾಗಿ ಮತ್ತೊಮ್ಮೆ ನೀವು ಎಲ್ಲ ವಿಗ್ರಹಗಳನ್ನು ಇಟ್ಟು ಒಂದಂದ್ರೆ ಅದಕ್ಕೆ ಅರಿಶಿನ, ಕುಂಕುಮ, ಶ್ರೀಗಂಧ ಎಲ್ಲ ಹಚ್ಬಿಟ್ಟು ನೀವು ಇಟ್ಟು ಪೂಜೆ ಮಾಡುವುದು ಒಳ್ಳೆಯದು. ನೀವು ಅನ್ಕೋಬೋದು ಯುಗಾದಿ ಅಮಾವಾಸ್ಯೆ ಮಾಡಿರ್ತೀವಲ್ಲ, ಮತ್ತೆ ನಾವು ಯುಗಾದಿ ಹಬ್ಬದ ದಿವಸ ಎಲ್ಲವನ್ನೂ ತೆಗಿಬೇಕಂತ ನೀವು ಕೇಳ್ಬೋದು. ಯುಗಾದಿ ಅಮಾವಾಸ್ಯೆನೇ ಬೇರೆ ಆಗಿರ್ತದೆ, ನಮಗೆ ಅದು ಯುಗಾದಿ ವರ್ಷಾರಂಭ ಬೇರೆ ಆಗಿರ್ತದೆ, ಯುಗಾದಿ ಹಬ್ಬ ಬೇರೆ ಆಗಿರ್ತದೆ. ಹಾಗಾಗಿ ಯುಗಾದಿ ಅಮಾವಾಸ್ಯೆ ನಾವು ಏನು ಮಾಡಿರ್ತೀವೋ ಅದನ್ನೇ ಮುಂದುವರ್ಸೋದಕ್ಕೆ ಬರೋದಿಲ್ಲ. ನಮಗೆ ಹೊಸ ವರ್ಷ ಆಗಿರೋದ್ರಿಂದ, ಅಂದರೆ ಯುಗಾದಿ ಹಬ್ಬ ಆಗಿರೋದ್ರಿಂದ ನೀವು ಪ್ರತಿಯೊಂದನ್ನು ಕೂಡ ಕಳಸವನ್ನು ಕೂಡ ಬದಲಾವಣೆ ಮಾಡಬೇಕು. ನಿಮಗೆ ಕಾಯಿಯ ಬಗ್ಗೆ ಹೇಳಲೇಬೇಕು. ಯುಗಾದಿ ಅಮಾವಾಸ್ಯೆಯಲ್ಲಿ ನೀವು ಹೊಸ ಕಾಯಿಯನ್ನು ಇಟ್ಟು ಪೂಜೆ ಮಾಡಿರ್ತೀರಿ. ಪ್ರತಿ ಅಮಾವಾಸ್ಯೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿನೇ ನೀವು ಯುಗಾದಿ ಅಮಾವಾಸ್ಯೆಯಲ್ಲೂ ಕೂಡ ಒಂದು ಹೊಸದಾಗಿ ಕಾಯಿಯನ್ನಿಟ್ಟು ಪೂಜೆ ಮಾಡಿರ್ತೀರಿ. ಆದರೆ ಅದೇ ಕಾಯಿಯನ್ನು ನಾವು ಯುಗಾದಿ ಹಬ್ಬದ ದಿವಸ ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಹೊಸದಾಗಿ ಕಳಸವನ್ನಿಟ್ಟು ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡಬೇಕು. ಅದನ್ನ ನೀವು ಯುಗಾದಿ ಹಬ್ಬದ ನಂತರದ ದಿವಸ, ಈಗ ಮಂಗಳವಾರ ಯುಗಾದಿ ಹಬ್ಬ ಮಾಡ್ತೀವಿ ಅಂದ್ರೆ ಬುಧವಾರ ನೀವು ಕಳಸವನ್ನು ವಿಸರ್ಜನೆ ಮಾಡಿ ಆ ಕಾಯಿಯನ್ನು ನೀವು ಒಂದು ಸಿಹಿಯನ್ನು ಮಾಡಿ, ಈಗ ಅಮಾವಾಸ್ಯೆಗೆ ಇಟ್ಟಿರ್ತಿರಲ್ಲ ಕಾಯಿ, ಅದೇ ಕಾಯಿಯನ್ನು ನೀವು ಒಂದು ತಿಂಗಳ ಪೂರ್ತಿ ಮುಂದುವರ್ಸ ಮುಂದುವರಿಸಿಕೊಂಡು ಹೋಗ್ಬೋದು. ಅಂದ್ರೆ ಯುಗಾದಿ ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿಯನ್ನೇ ಬುಧವಾರ ನೀವು ಅದೇ ಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡಿಕೋಬೇಕಾಗುತ್ತದೆ. ಯುಗಾದಿ ಹಬ್ಬದಲ್ಲಿ ಇಟ್ಟಿರುವ ಹೊಸದಾಗಿ ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ. ಅದನ್ನ ಆದಷ್ಟು ಸ್ವಲ್ಪ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಮನೆಯಲ್ಲಿರುವಂಥ ಆಭರಣಗಳಾಗಿರ್ಬೋದು ಎಲ್ಲವನ್ನು ಹಾಕಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಮಂಗಳವಾರ ಅಂದ್ರೆ ಬುಧವಾರ ವಿಸರ್ಜನೆ ಮಾಡಿ ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ನೀವು ಮತ್ತೊಮ್ಮೆ ಅಮೋ ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು.
ಇನ್ನು ಯುಗಾದಿ ಹಬ್ಬದಲ್ಲಿ ನಾವು ಹಚ್ಚಿರುವಂಥ ಅಖಂಡ ದೀಪಾರಾಧನೆ ಯಾವಾಗ ನಾವು ವಿಸರ್ಜನೆ ಮಾಡಬೇಕು, ಎಷ್ಟು ದಿವಸ ಹಚ್ಚಬೇಕು ಅನ್ನೋದನ್ನ ನಾನು ಅದೊಂದು ಸಪ್ರೇಟಾಗಿ ನಾನು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಆ ಒಂದು ವಿಡಿಯೋವನ್ನು ಕೂಡ ನೀವು ನೋಡ್ಬೋದು. ಇದಿಷ್ಟು ನಾನು ಯುಗಾದಿ ಅಮಾವಾಸ್ಯೆ, ಯುಗಾದಿ ಹಬ್ಬ ಜೊತೆಲಿ ನಮಗೆ ಚೈತ್ರ ಮಾಸವೂ ಕೂಡ ಇರೋದ್ರಿಂದ, ಅಂದರೆ ಚೈತ್ರ ನವರಾತ್ರಿಯು ಕೂಡ ಇರೋದ್ರಿಂದ ನಾವು ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಮತ್ತೊಂದು ಮಾಹಿತಿ, ಈಗ ನಮಗೆ ಹಬ್ಬ ಮಂಗಳವಾರ ಇದ್ರೂ ಕೂಡ ಕೆಲವೊಬ್ರು ಮಂಗಳವಾರ ಎಲ್ಲವನ್ನು ತೆಗೆಯೋದಕ್ಕೆ ಇಷ್ಟಪಡೋದಿಲ್ಲ, ಮಂಗಳವಾರ ತೊಳಿಬಾರ್ದು ಅಂತ ಅಂತೀರ. ಹಾಗಾಗಿ ಭಾನುವಾರ ನೀವು ತೊಳೆದಿದ್ರೆ ಮಂಗಳವಾರ ನೀವು ಕಳಸವನ್ನಾದ್ರೂ ಬದಲಾವಣೆ ಮಾಡಲೇಬೇಕಾಗುತ್ತದೆ. ಯಾಕಂದರೆ ನಮ್ಗೆ ಹೊಸ ವರ್ಷ ಆಗಿರೋದ್ರಿಂದ ಹೊಸದಾಗಿ ಕಳಸ ಮತ್ತು ಕಾಯಿಯನ್ನಿಟ್ಟು ನಾವು ಪೂಜೆ ಮಾಡಲೇಬೇಕಾಗುತ್ತದೆ. ಅದೊಂದು ನೀವು ನೀವು ನಿಯಮಗಳನ್ನು ಪಾಲನೆ ಮಾಡಿ. ನಾನು ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪ ಅಂತಂದರೆ, ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ಲವನ್ನು ನೀವೇನು ತುಂಬಾ ತೊಳಿಬೇಕು ಆ ಥರ ಏನು ಇರೋದಿಲ್ಲ. ಸ್ವಲ್ಪ ಜಸ್ಟ್ ನಾವು ನೀರಿನಲ್ಲಿ ಹಾಕಿ ತೊಳೆದು ಅದರ ನಂತರ ಹೊಸದಾಗಿ ಅರಿಶಿನ ಕುಂಕುಮವನ್ನು ಹಚ್ಚಿ ಕಳಸವನ್ನು ಬದಲಾವಣೆ ಮಾಡಿ ಪೂಜೆ ಮಾಡಿಕೊಂಡ್ರೆ ಒಳ್ಳೇದು ಒಳ್ಳೆಯದು. ಇದಿಷ್ಟು ಫ್ರೆಂಡ್ಸ್ ನಾನು ತಿಳಿಸ್ಕೊಡ್ಬೇಕಾಗಿರುವಂಥ ವಿಷಯಗಳು. ನಿಮಗೆ ಇದರಲ್ಲಿ ಇನ್ನೂ ಏನಾರ ಡೌಟ್ ಇತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೇನೆ. ಹಾಗೆ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.